ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಈ ದಿನ ನಿಮಗೆ ಸುಮಾರು ನಾಲ್ಕು ನೂರು ವರ್ಷಗಳ ಹಿಂದೆ, ಅಂದರೆ ಹದಿನೇಳನೇ ಶತಮಾನದಲ್ಲಿ ಕಟ್ಟಿದ ಒಂದು ಕೋಟೆ ಮತ್ತು ಆ ಬೆಟ್ಟದ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡಿಕೊಡ್ತೀನಿ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಕೋಟೆ ಇರುವಂಥದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ Gudibande ಯಲ್ಲಿ. ಈ ಬೆಟ್ಟವನ್ನು ಸುರಸದ್ಮಗಿರಿ ಅಂತ ಕರೀತಾರೆ. ಸುರಸದ್ಮಗಿರಿ ಏನಪ್ಪ ಇದು, ತುಂಬ ವಿಶೇಷವಾಗಿದೆಯಲ್ಲ ಹೆಸರು ಅಂತ ಅನಿಸುತ್ತೆ. ಸುರ ಅಂದರೆ ನಮಗೆಲ್ಲ ಗೊತ್ತಿದೆ, ದೇವತೆ. ಸದ್ಮ ಅಂದರೆ ನಿವಾಸ, ಅಂದರೆ ದೇವತೆಗಳು ವಾಸ ಮಾಡುವಂಥ ಒಂದು ಬೆಟ್ಟ ಅಂತ ಕರಿಬೋದು. ಇದು ಐತಿಹಾಸಿಕವಾಗಲೂ ಹಾಗೂ ಪೌರಾಣಿಕವಾಗಲೂ ಕೂಡ ಬಹಳ ಮಹತ್ವದ ಸ್ಥಾನವನ್ನು ಪಡ್ಕೊಂಡಿದೆ. ಬ್ರಹ್ಮಾಂಡ ಪುರಾಣದ ಅಲ್ಲಿ ಕೂಡ ಇದರ ಒಂದು ಪ್ರಸ್ತಾಪ ಆಗಿದೆ ಅಂತ ಜನ ನಂಬ್ತಾರೆ. ಇದನ್ನ ಕಟ್ಟಿಸಿದವನು ಒಬ್ಬ ಪಾಳೆಗಾರ, ಅವನ ಹೆಸರು ಬೈರೇಗೌಡ. ಆ್ಯಕ್ಚುಲಿ ಅವನಿಗೆ ಇನ್ನೊಂದು ಹೆಸರು ಇದೆ, ಹಾವಳಿ ಬೈರೇಗೌಡ ಅಂತ. ಹಾವಳಿ ಯಾಕಪ್ಪ ಅಂತಂದರೆ ಇವನು ಶ್ರೀಮಂತರಿಂದ ಹಣವನ್ನು ಕಿತ್ತು ಬಡವರಿಗೂ ಕೂಡ ಹಂಚ್ತಾ ಇದ್ದ. ಹಾಗಾಗಿ ಇವನ ಹಾವಳಿ ಬಹಳ ಇತ್ತು ಅನ್ನೋ ಕಾರಣಕ್ಕೆ ಇವನಿಗೆ ಹಾವಳಿ ಬೈರೇಗೌಡ ಅಂತ ಕೂಡ ಹೇಳ್ತಾರೆ. ಈಗ ನಾವು ನೋಡ್ತಾ ಇರುವಂಥ ಈ ಕೋಟೆ ಅಥವಾ ಈ ಬೆಟ್ಟದಲ್ಲಿರುವಂಥ ಈ ಕೋಟೆ ಏನಿದೆಯಲ್ಲ, ಈ ಕೋಟೆ ಏಳು ಹಂತಗಳನ್ನು ಹೊಂದಿದೆ. ಅಂದರೆ ನಮ್ಮ ಮಧುಗಿರಿ ಕೋಟೆ ಥರನೇ ಇದು ಕೂಡ ಏಳು ಹಂತದ ಸುತ್ತುಗಳನ್ನು ಹೊಂದಿದೆ ಅಂತ. ಹಂಗೆ ನೋಡೋದಾದರೆ ಇದನ್ನು ಮಧುಗಿರಿ ಕೋಟೆಯ ಒಂದು ಪ್ರೋಟೋಟೈಪ್, ಪ್ರತಿಕೃತಿ ಅಂತ ಕೂಡ ಕರೀತಾರೆ. ಬಹಳ ನಾಜೂಕಾಗಿ ತುಂಬ ರಕ್ಷಣಾತ್ಮಕವಾಗಿ ಕಟ್ಟಿರುವಂತಹ ಕೋಟೆ ಇದು. ಈಗಲೂ ಕೂಡ ಚೆನ್ನಾಗಿ ಉಳಿಸ್ಕೊಂಡಿದ್ದಾರೆ ಈ ಕೋಟೆಯನ್ನು. ನೀವು ನೋಡ್ತಾ ಇರುವಂತಹ ಈ ಕೋಟೆಯ ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ನೀವು ಗಮನಿಸ್ಬೋದು. ಹಚ್ಚ ಹಸಿರಿನಿಂದ ಕೂಡಿದೆ. ಅಲ್ಲಲ್ಲೇ ಸ್ವಲ್ಪ ಶಿಥಿಲಾವಸ್ಥೆಗೆ ತಲುಪಿರೋದನ್ನು ಕೂಡ ನಾವು ನೋಡ್ಬೋದು. ಈ ಬೆಟ್ಟದ ಮೇಲೆ ಬಹಳ ಒಂದು ಧಾರ್ಮಿಕವಾಗಿ ಹೇಳೋದಾದರೆ, ಈ ಒಂದು ಬೆಟ್ಟದಲ್ಲಿ ರಾಮ ವನವಾಸದ ಕಾಲದಲ್ಲಿ ಪ್ರವಾಸ ಮಾಡ್ತಾ ಇರುವ ಸಂದರ್ಭದಲ್ಲಿ ಇಲ್ಲಿಗೆ ಭೇಟಿ ಕೊಟ್ಟಿದ್ದ. ಹಾಗಾಗಿ ಅವನು ಪ್ರತಿಷ್ಠಾಪಿಸಿದ ಶ್ರೀ ರಾಮೇಶ್ವರ ದೇವಾಲಯ ಕೂಡ ಇಲ್ಲಿ ಮೇಲೆ ನೀವು ನೋಡ್ಬೋದು. ಇನ್ನು ಸ್ವಲ್ಪ ಹೊತ್ತಿಗೆ ನಾನು ತೋರಿಸ್ತೀನಿ ರಾಮೇಶ್ವರ ದೇವಾಲಯವನ್ನು. ಈ ಒಂದು ಬೆಟ್ಟದಲ್ಲಿ ಸುಮಾರು ಒಂದು ಹತ್ತೊಂಬತ್ತು ಕಲ್ಲಿನ ಕೊಳಗಳು ಕೂಡ ಇರೋದನ್ನು ನೋಡ್ಬೋದು ನೀವು. ಬಹಳ ವಿಶಿಷ್ಟವಾದದ್ದು. ಈ ಕೊಳಗಳು ನೀರಿನಿಂದ ತುಂಬಲ್ಪಟ್ಟಿವೆ. ಈಗಲೂ ಕೂಡ ನೀವು ಅದನ್ನು ನೋಡ್ಬೋದು. ಸುಮಾರು ಆ ಥರದ ಹದಿನೆಂಟು ಹತ್ತೊಂಬತ್ತು ಕಲ್ಲಿನ ಕೊಳಗಳನ್ನು ಗಮನಿಸ್ಬೋದು. ಈಗ ನೀವು ನೋಡ್ತಾ ಇದ್ದೀರಿ. ಅದರಲ್ಲಿ ತುಂಬ ಪ್ರಮುಖವಾದಂಥ ಕೊಳ ಇದು, ದೊಣೆ ಅಂತ ಕೂಡ ಕರೀತಾರೆ ಇಲ್ಲಿ ಸ್ಥಳೀಯವಾಗಿ. ಮೇಲೆ ನಾವು ಹೋದರೆ ವಿಶ್ವಾಮಿತ್ರರು ಕೂಡ ಇದೊಂದು ಸ್ಥಾಪನೆ ಮಾಡಿದಂಥ ಒಂದು ರಾಮೇಶ್ವರ ದೇವಾಲಯ ಅಂತ ಕರೀತಾರೆ. ಈಗ ನೀವು ನೋಡ್ಬೋದು ಆ ದೇವಾಲಯಕ್ಕೆ ಭಾಳ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವ ಇರುವಂಥ ರಾಮೇಶ್ವರ ದೇವಾಲಯ ಇದು. ಅದ್ಭುತವಾದಂಥ ಒಂದು ವಾತಾವರಣದಲ್ಲಿ ಕಟ್ಟಿದ್ದಾರೆ. ನೀವಿಲ್ಲಿ ಕಾಣ್ತಾ ಇರುವ ಸ್ತಂಭ ಬಹಳ ಮುಖ್ಯವಾದಂಥ ಹಾಗೆ ಒಳ್ಳೆ ಕಲಾತ್ಮಕವಾಗಿ ಕೆತ್ತಿರೋದನ್ನು ನೀವು ನೋಡ್ಬೋದು. ಇದು ರಾಮೇಶ್ವರ ದೇವಸ್ಥಾನ. ನಾನು ಹೋದ ದಿನ ಅದು ಕ್ಲೋಸ್ ಆಗಿತ್ತು. ನೋಡಿ, ಇಲ್ಲಿ ಬೇಡರ ಕಣ್ಣಪ್ಪನ ಕೆತ್ತನೆಯನ್ನು ನೀವು ನೋಡ್ಬೋದು ಕಂಬದ ಮೇಲೆ. ತುಂಬ ಅದ್ಭುತವಾಗಿ ಕೆತ್ತಿರುವಂಥ ಒಂದು ಕಂಬ.
ತುಂಬ ದೊಡ್ಡ ಬೆಟ್ಟ ಏನಲ್ಲ, ನೀವು ಕೂಡ ಕುಟುಂಬದ ಮಕ್ಕಳು ಎಲ್ಲರ ಕುಟುಂಬ ಸಮೇತ ಚಾರಣ ಮಾಡೋದಕ್ಕೆ ಭಾಳ ಒಳ್ಳೆಯ ಪ್ರಶಸ್ತವಾದಂಥ ಒಂದು ಕೋಟೆ. ಕೋಟೆಯ ಮೇಲೆ ನಿಂತು ನೋಡಿದ್ರೆ ನೀವಿಲ್ಲಿ ಇಡೀ ಗುಡಿಬಂಡೆಯನ್ನು ವೀಕ್ಷಿಸ್ಬೋದು. ಆನಂತರ ಭೈರಸಾಗರ ಜಲಾಶಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಬೆಟ್ಟದ ಮೇಲಿಂದ ಭೈರಸಾಗರ ಜಲಾಶಯ ಕೂಡ ಕಾಣಿಸುತ್ತೆ. ಒಂದು ರೀತಿ ಇದು ಭೈರಸಾಗರ ಜಲಾಶಯ ಇಲ್ಲಿನವರ ಹೇಳಿಕೆಯ ಪ್ರಕಾರ ಒಂದು ಅಖಂಡ ಭಾರತದ ಚಿತ್ರಣವನ್ನು ಕೂಡ ಅದು ತೋರಿಸುತ್ತೆ, ಆ ಸ್ವರೂಪದಲ್ಲಿದೆ ಅಂತ ಹೇಳ್ತಾರೆ. ಇನ್ನು ಕೂಡ ಕೋಟೆ ಗಟ್ಟಿಮುಟ್ಟಾದಂತಹ ಕೋಟೆಯನ್ನು ನೀವು ನೋಡ್ಬೋದು ಇಲ್ಲಿ. ಸಾಕಷ್ಟು ಜನ ಚಾರಣಿಗರು ಇಲ್ಲಿ ಪ್ರತಿದಿನ ಚಾರಣಕ್ಕಾಗಿ ಬರ್ತಾರೆ. ನೀವು ಕೂಡ ಸಮಯ ಮಾಡಿಕೊಂಡು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದರೆ ಮರೀದೆ Gudibande ತಾಲೂಕಿಗೆ, Gudibande ನಗರಕ್ಕೆ ಬಂದಾಗ ಈ ಒಂದು ಕೋಟೆ ನೋಡ್ತಾ ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸಲಿಕ್ಕೆ ಒಂದು ಅದ್ಭುತವಾದಂಥ ಅವಕಾಶ. ಇಂಥ ಅವಕಾಶ ಮಿಸ್ ಮಾಡ್ಕೋಬೇಡಿ. ನೀವು ಈ ಕಡೆ ಬಂದಾಗ ತಪ್ಪದೆ ಒಂದು ಭೇಟಿ ಮಾಡಿ. ಒಂದೊಳ್ಳೆಯ ಕೌತುಕಮಯವಾದಂಥ ಒಂದು ಕೋಟೆ, ಭಾಳ ವಿಸ್ತಾರವಾದ ಒಂದು ಕೋಟೆನ ನಾವು ನೋಡ್ಬೋದು ಇಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.